ಜಿಲ್ಲಾ ಪಂಚಾಯಿತಿ ಕಚೇರಿಯಲ್ಲಿ ಶನಿವಾರ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜಿಲ್ಲೆಯಲ್ಲಿ ಪ್ರಸ್ತುತ ಇರುವ ಗ್ರಾಮ ಪಂಚಾಯತ್ ಶಾಲೆ, ಅಂಗನವಾಡಿ, ಗ್ರಾಮ ಪಂಚಾಯತ್ ಶಾಲೆ, ಅಂಗನವಾಡಿ ಮತ್ತು ಪ್ರಾಥಮಿಕ ಆರೋಗ್ಯ ಕೇಂದ್ರಗಳ ನಿರ್ವಹಣೆಗೆ ಈಗಾಗಲೇ ಸರ್ಕಾರ ರೂಪಿಸಿರುವ ಎಲ್ಲಾ ಮಾರ್ಗಸೂಚಿಗಳನ್ನು ತಪ್ಪದೇ ಪಾಲಿಸಿಕೊಂಡು ಮತ್ತು ಲಭ್ಯವಿರುವ ಸೌಕರ್ಯಗಳನ್ನು ಬಳಸಿಕೊಂಡು ಸಾರ್ವಜನಿಕರಿಗೆ ಉತ್ತಮ ಸೇವೆ ಒದಗಿಸುವ ಮಾದರಿ ಕೇಂದ್ರಗಳನ್ನಾಗಿ ರೂಪಿಸುವ ಗುರಿಯನ್ನು ಹೊಂದಲಾಗಿದೆ ಎಂದರು. ಹೆಚ್ಚಿನ ಸೌಕರ್ಯಗಳು ಇಲ್ಲ ಹಾಗೂ ಸಿಬ್ಬಂದಿಯ ಕೊರತೆ ಇದೆ ಎನ್ನುವುದು ಅಭಿವೃದ್ಧಿ ಕಾರ್ಯಗಳಿಗೆ ತೊಡಕಾಗಬಾರದು. ಇರುವ ಸೌಲಭ್ಯಗಳನ್ನೇ ಬಳಸಿಕೊಂಡು ಸಾರ್ವಜನಿಕರಿಗೆ ಉತ್ತಮ ಸೇವೆಯನ್ನು ನೀಡಬೇಕು. ಸಾರ್ವಜನಿಕರ ಸೇವೆಗಳನ್ನು ಒದಗಿಸುವ ಬಗ್ಗೆ ಅಗತ್ಯವಿರುವ ದಾಖಲೆಗಳ ಕುರಿತ ಚೆಕ್ ಲಿಸ್ಟ್ ತಯಾರಿಸಿಕೊಂಡು ಅದರ ಪ್ರಕಾರ ಕಾರ್ಯನಿರ್ವಹಿಸಿ ಸಾರ್ವಜನಿಕರ ಕುಂದುಕೊರತೆಗಳಿಗೆ ತಕ್ಷಣ ಸ್ಪಂದಿಸುವ ಗುಣವನ್ನು ಪ್ರತಿಯೊಬ್ಬ ಅಧಿಕಾರಿ, ಸಿಬ್ಬಂದಿಗಳು ರೂಢಿಸಿಕೊಂಡು ಜನಸ್ನೇಹಿಯಾಗಿ ಕಾರ್ಯನಿರ್ವಹಿಸುವಂತೆ ಸೂಚನೆ ನೀಡಲಾಗಿದೆ. ಜಿಲ್ಲಾ ಪಂಚಾಯತ್ ವತಿಯಿಂದ ಕೈಗೊಳ್ಳಲಾಗುತ್ತಿರುವ ಜಲಜೀವನ ಮಿಷನ್, ಸ್ವಚ್ಛ ಭಾರತ ಮಿಷನ್, ನರೇಗಾ ಯೋಜನೆ ಸೇರಿದಂತೆ ಎಲ್ಲ ಯೋಜನೆಗಳನ್ನು ಅತ್ಯಂತ ಸಮರ್ಪಕವಾಗಿ ಅನುಷ್ಠಾನಗೊಳಿಸುವ ನಿಟ್ಟಿನಲ್ಲಿ ಕಾರ್ಯನಿರ್ವಹಿಸಲಾಗುವುದು ಎಂದರು.
ಒಂದು ಪ್ಲ್ಯಾನನ್ನು ಕೂಡ ನಾವು ರೆಡಿ ಮಾಡ್ತಾ ಇದ್ದೀವಿ. ನಮ್ಮ ಕೆಲವು ಸಮಸ್ಯೆಗಳಿದೆ, ನಿಮ್ಗೆ ಗೊತ್ತು. ಒಂದು ದೊಡ್ಡ ಡಿಸ್ಟಿಕ್ ಇದೆ, ಹನ್ನೆರಡು ತಾಲೂಕುಗಳು, coastal area, largest coastal area Karnataka ಸ್ಟೇಟಲ್ಲಿರುವುದು ನಮ್ಮದೇ. ಅದೇ ಥರ ನಮ್ಮದು ಫಾರೆಸ್ಟ್ ಏರಿಯಾ ಕೂಡ ಜಾಸ್ತಿ ಇದೆ ಇಲ್ಲಿ. ಹನ್ನೆರಡು ತಾಲೂಕು, ಐದು ಇಲ್ಲಿ ಕಡೆ, ಏಳು ಮೇಲ್ಕಡೆ. ಅದರಲ್ಲಿ ಕೂಡ ಜಾಸ್ತಿ ಒಂದು ಒಂದು ಕಡೆ ಒಂದು ಕಡೆ ಹೋಗ್ಬೇಕಂದ್ರೆ ಫುಲ್ ಡೇ ಟ್ರಾವೆಲ್ ಮಾಡಬೇಕು ಹೋಗಿ ಬರಬೇಕಂದ್ರೆ. ಕೆಲವು ಕಡೆ ಕನೆಕ್ಷನ್ ಸಮಸ್ಯೆಗಳು, ನೆಟ್ವರ್ಕ್ ಸಮಸ್ಯೆಗಳು, ಆಲ್ these issues are there. ಅದೆಲ್ಲ ಇಟ್ಕೊಂಡು ನಮ್ಗೆ ಸ್ಟಾಫ್ ಸಮಸ್ಯೆಗಳಿದೆ. ಎಲ್ಲ ಕಡೆ ನಮ್ಮದು ಸ್ಟಾಫ್ ಶಾರ್ಟೇಜ್ ಒಂದು ಮೇಜರ್ ಕನ್ಸರ್ನ್ ಇದೆ. ಎಲ್ಲ ಇಲಾಖೆಗಳಲ್ಲಿ ನಾವು ರಿವ್ಯೂ ಮಾಡುವಾಗ ನಮ್ಮ ಆಫೀಸ್ ಇರಬಹುದು, ಉಳಿದ ಆಫೀಸ್ ಇರಬಹುದು, ಅಲ್ಲಿ ಎಲ್ಲ ಸ್ಟಾಫ್ದು ಕೊರತೆಗಳು, ಸಮಸ್ಯೆಗಳಿದೆ. ನಾವು ಹೇಗೆ ನಮ್ಮದು ಸಿಸ್ಟಮ್ ಹೇಗೆ ಮತ್ತೆ ಇಂಪ್ರೂವ್ ಮಾಡಬಹುದು, ಅದು ನಮ್ಮದು regular revenue R D P R Panchayat Raj ಇಲಾಖೆಯ ಸಮಸ್ಯೆಗಳಿರಬಹುದು, ನಮ್ಮ ರೆಗ್ಯುಲರ್ ವರ್ಕ್ಸ್ ಇರಬಹುದು. ಅದೇ ಥರ ಉಳಿದ ಇಲಾಖೆಗಳು ನಾವು ವೆಲ್ಫೇರ್ ಸ್ಕೀಮ್ಸ್, ಅದರ್ ಪ್ರೋಗ್ರಾಮ್ಸನ್ನು ನೋಡ್ತಾ ಇದ್ದೀವಿ. ಹೆಲ್ತು, ಎಜುಕೇಷನ್, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ. ಸೊ ಈಗ ನಾವು ಏನು ಪ್ಲಾನ್ ಮಾಡ್ತೀವಿ ಅಂದರೆ, ನಮ್ಮದು ರೆಗ್ಯುಲರ್ ಪ್ರಾಜೆಕ್ಟ್ಸ್ ನಾವು ಯಾವಾಗಲೂ ಮೇಂಟೈನ್ ಮಾಡ್ತಾ ಇದ್ದೀವಿ, ವರ್ಕ್ ಮಾಡ್ತಾ ಇದ್ದೀವಿ. ಎಕ್ಸೆಪ್ಷನಲ್ ಆಗಿ ಏನು ಮಾಡ್ಬೋದು? ವಾಯ್ ನಾನು ಎಲ್ಲರೂ ಚೆನ್ನಾಗಿ ಒಂದು ಲೆಗಸಿಯನ್ನು ಕ್ರಿಯೇಟ್ ಮಾಡಿದ್ದಾರೆ. ಅಫ್ಕೋರ್ಸ್ ನಮ್ಮ ಲೀಡರ್ಸು ಸಪೋರ್ಟ್ ಇತ್ತು, ನಮ್ಮದು ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ಸ್ಗಳದ್ದು, ಶಾಸಕರದ್ದು, ಅವ್ರದ್ದೆಲ್ಲ ಸಪೋರ್ಟ್ ಇತ್ತು ಅದರಲ್ಲಿ. ಬಟ್ ಅದು ಮುಂದೆ ಹೇಗೆ ಕಂಟಿನ್ಯೂ ಮಾಡಬೇಕಂದ್ರೆ ನಾವು ಅದರಲ್ಲಿ ಮತ್ತೆ ಫರ್ದರ್ ಮಾಡೆಲ್ಸನ್ನು ಕ್ರಿಯೇಟ್ ಮಾಡಬೇಕು. ಈಗ ನಾವು ಎಲ್ಲ ಮೀಟಿಂಗಲ್ಲಿ ನಾನು ಇ ಒಸ್ಗಳು ಹೇಳಿದಂದರೆ, ಪ್ರತಿಯೊಂದು ತಾಲೂಕುಗಳಲ್ಲಿ ನೀವು ಒಂದು ಮಾಡೆಲ್ ಜಿ ಪಿಗಳನ್ನು ಕ್ರಿಯೇಟ್ ಮಾಡಿ. ಮಾಡೆಲ್ ಜಿ ಪಿ ಅಂದರೆ ಎಕ್ಸಿಸ್ಟಿಂಗ್ ಜಿ ಪಿಗಳಲ್ಲಿ ಯಾವ ಥರ ಒಂದು ಜಿ ಪಿಯಲ್ಲಿ ಪರ್ಫೆಕ್ಟ್ ಆಗಿ ಏನೇನು ಇರಬೇಕು, ಸೊ ಪರ್ಫೆಕ್ಟ್ ಆಗಿ ಏನೇನು ಕೆಲಸಗಳಾಗಬೇಕು, ಆ ಥರ ಐಡೆಂಟಿಫೈ ಮಾಡಿ you make a hundred percentage mark ಇರೋ ಥರ ಜಿ ಪಿಗಳನ್ನು ಎಕ್ಸಿಸ್ಟಿಂಗ್ ಜಿ ಪಿಗಳಿಗೆ ಆ ಥರ ಕನ್ವರ್ಟ್ ಮಾಡಿ. ಅದೇ ಥರ ನಮ್ಮ ಪ್ರೈಮರಿ ಹೆಲ್ತ್ ಸೆಂಟರ್, ಪ್ರಾಥಮಿಕ ಆರೋಗ್ಯ ಕೇಂದ್ರಗಳನ್ನು ಕೂಡ ನಮ್ಮದು ಕೆಲವು ಗೈಡ್ಲೈನ್ಸ್ಗಳಿದೆ. ಹೇಳ್ತಂದ್ರೆ ಹಾಸ್ಪಿಟಲ್ಗಳಲ್ಲಿ ಫೆಸಿಲಿಟೀಸ್ಗಳಿದೆ, ಬಿಲ್ಡಿಂಗ್ಸು, ಅಲ್ಲಿರೋ ಮೆಡಿಸಿನ್ಸು, ಅದರ್ ಎಕ್ವಿಪ್ಮೆಂಟ್ಸು ಎಲ್ಲ ಇವೆ. ಬಟ್ ಕೆಲವು ಕಡೆ ಡಾಕ್ಟರ್ಸ್ ಕೊರತೆ ಇದೆ, ಸ್ಟಾಫ್ ಶಾರ್ಟ್ ಶಾರ್ಟೇಜ್ ಇದೆ. But still we can achieve somewhere. ನಾವು ಪರ್ಫೆಕ್ಟ್ ಆಗಿ ಒಂದು ಪರ್ಫೆಕ್ಟ್ ಪಿ ಎಚ್ ಸಿಗಳನ್ನು ಕ್ರಿಯೇಟ್ ಮಾಡಬಹುದು. ಎಲ್ಲ ಒಂದೇ ದಿನದಲ್ಲಿ ನಾವು ಕಂಪ್ಲೀಟ್ ಮಾಡಿ ಪರ್ಫೆಕ್ಟ್ ಲೆವೆಲ್ಗೆ ತಗೊಂಡು ಹೋಗೋಕೆ ಆಗಲ್ಲ. But as per the new standards guidelines ಪ್ರಕಾರ ಪ್ರತಿಯೊಂದು ತಾಲೂಕಲ್ಲಿ start creating one or two P H C. ಈ ತಿಂಗಳಲ್ಲಿ ಒಂದು ಪಿ ಎಚ್ ಸಿ ನೀವು ಮಾಡೆಲ್ ಹಾಕಿದ್ರೆ ನೆಕ್ಸ್ಟ್ ತಿಂಗಳಲ್ಲಿ ಎರಡು ಟ್ರೈ ಮಾಡಿ. ಸೊ ಜನರಲಿ ನಾವು ಅಚೀವ್ ಮಾಡಿರೋ ಸ್ಟ್ಯಾಂಡರ್ಡ್ ಮೇಂಟೈನ್ ಮಾಡೋಣ. ಎಲ್ಲೆಲ್ಲಿ ಕೊರತೆಗಳಿದೆ, ಈಗ ಸ್ಟಾಫ್ ಶಾರ್ಟೇಜ್ಗೋಸ್ಕರ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ to attract more doctors, teachers, staff ಎಲ್ಲ ಅಟ್ರಾಕ್ಟ್ ಮಾಡೋಕ್ಕೋಸ್ಕರ ಪರ್ಸನಲಿ ಕೂಡ ನಮ್ಮ ಕಾಂಟ್ಯಾಕ್ಟ್ಸ್ ಇಟ್ಕೊಂಡು ಟ್ರೈ ಮಾಡ್ತಾ ಇದ್ದೀವಿ. ಸೊ ಆ ಥರ we will try to full fill the ಈ ಈಗ ವಾಕಮ್ ಏನೇನಿದೆ, ಶಾರ್ಟೇಜ್ ಏನೇನಿದೆ, ಅದು ಫಿಲ್ ಮಾಡೋಕ್ಕೆ ನಾವು ಪ್ರಯತ್ನ ಮಾಡ್ತೀವಿ. ಅದರ ಜೊತೆ ಅಡಿಷನಲ್ ಆಗಿ ಏನು ಮಾಡೋಣ, ಈ ಥರ ಮಾಡೆಲ್ಸ್ ಕ್ರಿಯೇಟ್ ಮಾಡಿಕೊಂಡು will create a momentum. So ಆ ಥರ ಮಾಡೆಲ್ಸ್ ಬಂದ್ಬಿಟ್ರೆ ಎಲ್ಲರಿಗೂ ಒಂದು ಒಂದು ಐಡಿಯಾ ಬರ್ತದೆ, ಈ ಥರ ಇರಬೇಕು. ಸೊ ಸೊ ಇಲ್ಲಿ ಯಾವ ಥರ ಕೆಲಸಗಳನ್ನು ನಾವು ತಗೊಳ್ಬಹುದು, ಎಕ್ಸಿಸ್ಟಿಂಗ್ ಕೆಲಸಗಳು ಬಿಟ್ಟು ಸೆಪರೇಟ್ ಆಗಿ ನಮ್ಮಲ್ಲಿ ಏನು ಮಾಡಬಹುದು, ನಮ್ಮ ಲೋಕಲ್ ಸಮಸ್ಯೆಗಳಿಗೆ ಎಕ್ಸಿಸ್ಟಿಂಗ್ ಗೈಡ್ಲೈನ್ ಒಳಗಡೆ ನಾವು ಯಾವ ಥರ ಕೆಲಸಗಳನ್ನ ಐಡೆಂಟಿಫೈ ಮಾಡಿ ಮಾಡಬಹುದು, ಆ ಥರ ಒಂದು ಡೈರೆಕ್ಷನ್ ನಮ್ಮ ಆಫೀಸರ್ ಕೊಟ್ಟಿದ್ದಾರೆ. ಅವರು ಅವರು ಕೂಡ ಭಾಳ ಎಂಥೂಸಿಯಾಸ್ಟಿಕ್ ಇದ್ದಾರೆ. ನಾವು ಫೈಂಡ್ ಔಟ್ ಮಾಡ್ತೀವಿ ಸರ್, ಸಜೆಷನ್ಸ್ ಕೊಡ್ತೀವಿ. ಒಂದೆರಡು ಸಜೆಷನ್ಸ್ ಆಲ್ರೆಡಿ ನೀಡಿದ್ದಾರೆ ಅವರು. ನಮ್ಮ ಎನ್ ಆರ್ ಎಲ್ ಎಂ ಅಲ್ಲಿ ಹೇಗೆ ಮಾಡಬಹುದು, ಆಲ್ರೆಡಿ ನಮ್ಮ ದಮಾಮಿ ಸಿದ್ಧಿ ಅಂಡ್ ಅದರ್ ಪ್ರೋಗ್ರಾಮ್ಸು ಆಲ್ರೆಡಿ ಆಗಿರುವುದು ಎಕ್ಸಾಂಪ್ಲರ್ ಇದೆ. ಬೇರೆ ಯಾವ ಕಡೆ ಆ ಥರ ಸೋಫಾರ್ ಆ ಲೆವೆಲಲ್ಲಿ ಪ್ರೋಗ್ರಾಮ್ ಆಗಿಲ್ಲ. ಅದೇ ಥರ ಎನ್ ಆರ್ ಎಲ್ ಎಂ ಅಲ್ಲಿ ಮತ್ಸ್ಯ ಸಂಜೀವಿನಿ ಅಂತ ಹೇಳಿ ಒಂದು ದೊಡ್ಡ ಪ್ರೋಗ್ರಾಮ್ ಎಂಟೈರ್ ಸ್ಟೇಟಲ್ಲಿ ಒಂದು ಬಿಗ್ಗೆಸ್ಟ್ ಪ್ರೋಗ್ರಾಮ್ ಇಲ್ಲಿ ಆಗ್ತಾ ಇದೆ. ಸೊ ಆ ಥರ ಮತ್ತೆ ಏನೇನು ಮಾಡಬಹುದು, ನಾವು ಇಲ್ಲಿಂದ ಏನು ಪ್ರಪೋಸ್ ಮಾಡಬಹುದು. So will definitely try to support from get support from the state and other governments. Central government, state government support ತಗೊಳಕ್ಕೆ ನಾವು ಪ್ರಯತ್ನ ಪರ್ಸನಲಿ ಪ್ರಯತ್ನ ಮಾಡ್ತೀವಿ. ಅದೇ ಥರ ಸಿ ಎಸ್ ಆರ್ ಅಲ್ಲಿ ಕೂಡ ಕೆಲವು ಏಜೆನ್ಸಿ ಆಲ್ರೆಡಿ ಹೆಲ್ಪ್ ಮಾಡ್ತಾ ಇದ್ದಾರೆ. ಅದೇ ಥರ ಇನ್ನೂ ಜಾಸ್ತಿ ಯಾರಿಂದ ಯಾರಾದ್ರೂ ಹೆಲ್ಪ್ ತಗೊಳ್ಬೋದು, ಅದು ಕೂಡ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ.
ಜಿಲ್ಲಾ ಪಂಚಾಯತ್ ಉಪ ಕಾರ್ಯದರ್ಶಿ ಅಲ್ಲಾ ಬಕ್ಷ, ಪ್ರಕಾಶ್ ಹಾಲಮ್ಮನವರ್, ಮುಖ್ಯ ಯೋಜನಾಧಿಕಾರಿ ಸೋಮಶೇಖರ ಮೆಸ್ತಾ, ಮುಖ್ಯ ಲೆಕ್ಕಾಧಿಕಾರಿ ಆನಂದ ಸಾ ಹಬೀಬ, ಯೋಜನಾ ನಿರ್ದೇಶಕ ಕರೀಂ ಅಸ್ದಿ ಮತ್ತಿತರರು ಇದ್ದರು. Canara plus news, Karwar.